ಅವರೇ, ಪಬ್ಬಾರ್ ಕಥೆ ಬಗ್ಗೆ ನಮ್ಮೆಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದೆ, ನಿಮ್ಮ ಮಾತು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಕತೆ ಬಗ್ಗೆ ಇವಾಗ ಹೇಳಲ್ಲ, ಸಾರಿ. ಇಲ್ಲ, ತುಂಬಾ ಕುತೂಹಲ ಇದೆ ನಮಗೂ. ಅಂದ್ರೆ ಹಂತ ಹಂತವಾಗಿ ಕತೆ ಆ, ನಿರೂಪಣೆ ಮತ್ತ ಆಮೇಲೆ ಕಥಾ ಹಂದರ, ಆ, ಒಂದೊಂದು ಸಣ್ಣ ಸಣ್ಣ ಅಂಶನೇ ನಾವು ಸಣ್ಣ ಸಣ್ಣ ತುಣುಕಾಗಿ ಬೀಳೋಣ ಅಂತ ಅನ್ಕೊಂಡಿದೀವಿ. ಸಿನಿಮಾದಲ್ಲಿ ಆ, ಬಹಳಷ್ಟು ನೀವು ನೋಡ್ತೀರಾ. ಅಂದ್ರೆ ಒಂದು ಆ, ಗಟ್ಟಿ ಕತೆ, ದೊಡ್ಡ ಜವಾಬ್ದಾರಿ, ದೊಡ್ಡ ಆ, ಹೆಂಗ್ ಹೇಳೋದು ನಮಗೆ ತುಂಬಾ ಖುಷಿ ಆಗತ್ತೆ. ಅಂದ್ರೆ ಏನಕ್ಕೆ ಅಂದ್ರೆ ಆ, ನಮ್ಮಂತ ಆ, ಒಂದು ಕನಸು ಇಟ್ಕೊಂಡ್ ಬಂದಿರೋನು, ಅಂದ್ರೆ ನಾನು ಶಿವಮೊಗ್ಗದ ಹುಡುಗ, ಬಹಳಷ್ಟು ಸಿನಿಮಾ ಕನಸು ಇಟ್ಕೊಂಡು ಇಂಜಿನಿಯರಿಂಗ್ ಮುಗಿಸಿ ಅಲ್ಲಿಂದ ಒಂದು ಮೂರು ವರ್ಷ ನಾವು ಐ ಟಿಲಿ ಕೆಲಸ ಮಾಡಿ, ಅದಾದ್ಮೇಲೆ ಆ, ಸಿನಿಮಾದ ಕೆಲಸ ನೋಡ್ತಾ, ಸಿನಿಮಾದ ಕೆಲಸ ನೋಡಿದಾಗ್ಲೇ ತುಂಬಾ ಎಕ್ಸೈಟ್ ಆದವ್ ನಾನು. ಅದಲ್ಲಿ ಸಿನಿಮಾ ಕೆಲಸ ಮಾಡ್ತಾ, ಶಾರ್ಟ್ ಫಿಲಮ್ಸ್ ಮಾಡ್ತಾ ಒಂದೊಂದು ಹಂತ ಹಂತವಾಗಿ ಬೆಳೆದು ಬಂದಿರೋ ತಂಡ ನಮ್ದು. ಅದರಲ್ಲಿ ನಾನು ಫಸ್ಟ್ ಒಂದು ಸಮರ ಅಂತ ಒಂದು ಸಿನಿಮಾ, ನನ್ನ ಶಿವರಾಜ್ ಕುಮಾರ್ ಸರ್ದು ಸಮರ ಸಿನಿಮಾ ನಾನು ಫಸ್ಟ್ ಡಿ ಡಿ ನೈನ್ ಅಲ್ಲಿ ನೋಡಿದ್ದು. ಅದಾದ್ಮೇಲೆ ನನ್ನ ಎರಡನೇ ಸಿನಿಮಾ ಅವರ ಒಂದು ಬ್ಯಾನರ್ ನಲ್ಲಿ ನಾವು ಮಾಡ್ತಿದೀವಿ ಅಂತ ಅಂದಾಗ ಅದಾಗೋ ಎಕ್ಸೈಟ್ಮೆಂಟ್ ಇದೆಯಲ್ಲ, ಅದ್ ಆಕ್ಚುಲಿ ಹೇಳಕ್ ಆಗಲ್ಲ. ಆಗ್ಲೇ ಧೀರನ್ ಸರ್ ಹೇಳಿದ್ರು, ಆ ನವೆಂಬರ್ ಇಪ್ಪತ್ತ ನವೆಂಬರ್ ಇಪ್ಪತ್ತಾರಲ್ಲ ಸರ್, ಇಪ್ಪತ್ತೆಂಟು, ನವೆಂಬರ್ ಇಪ್ಪತ್ತೆಂಟು ಅದು ಎಂತ ದಿನ ಅಂದ್ರೆ ರಾತ್ರಿ ಹನ್ನೊಂದೇ ಹನ್ನೊಂದು ಗಂಟೆಗೆ ಆ, ಶಿವಣ್ಣ ಸರ್ ಕಾಲ್ ಮಾಡಿ, ಇಲ್ಲ ಈ ಸಿನಿಮಾ ನಾವು ಮಾಡ್ತಾ ಇದೀವಿ, ಆ, ನಾವೇ geetha pictures ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂತ ಹೇಳಿದಾಗ ನಿಜವಾಗ್ಲೂ ಬ- ಮಾತೇ ಹೊರಡಲಿಲ್ಲ ಆಕ್ಚುಲಿ. ಅವತ್ತಿನ ಅವತ್ತಿನ ದಿನ ನಿದ್ದೆನೂ ಬರ್ಲಿಲ್ಲ. ಮತ್ ಮಾರನೇ ದಿನ ನನಗಾಗ್ಲಿ ಮತ್ತೆ ನಾನು ಧೀರೇನ್ ಸರ್ ನಾವು ಮಾತಾಡ್ತಾನೆ ಇದ್ವಿ, ರಾತ್ರಿ ಇಡೀ ಮಾತಾಡ್ತಾ ಇದ್ವಿ, ಏನ್ ಸರ್ ಹಿಂಗೆ ಈ ತರದೊಂದು ಶಾಕ್ ಇದೆ, ಮತ್ತೆ ಈ ತರದೊಂದು ಜವಾಬ್ದಾರಿ, ಈ ತರದೊಂದು ಅವಕಾಶ. ಸೊ ತುಂಬಾ ಖುಷಿ ಆಗತ್ತೆ. ಪಬ್ಬರ್ ಪಬ್ಬರ್ ಅಂದ್ರೆ ಆ, ಒಂದು ಹಿಮಾಚಲ್ ಪ್ರದೇಶದ ಒಂದು ಕಣಿವೆ, ಹಿಮಾಚಲ್ ಪ್ರದೇಶದ ಒಂದು ನದಿ ತೀರ, ಅದು ನಮ್ಮ ಸಿನಿಮಾದ ಒಂದು ಮುಖ್ಯ ಕ್ಯಾರೆಕ್ಟರ್ ಆಗಿರುತ್ತೆ. ಮತ್ತೆ ಧೀರೇನ್ ಅವರ ಆಯ್ಕೆ ಪ್ರಕ್ರಿಯೆ ಬಹಳ ಒಂದು ಕುತೂಹಲ ಅದು ಆಕ್ಚುಲಿ. ಅಂದ್ರೆ ನಮ್ಮ ಶಾಕಾಹಾರಿ ಸಿನಿಮಾ ಪ್ರೀಮಿಯರ್ ಅವ್ರು ಬಂದಿದ್ರು. ಪ್ರೀಮಿಯರ್ ಅಲ್ಲಿ ಅವರು ನಮ್ಮ ಸಿನಿಮಾ ನೋಡಿ ಅದಾಗಿ ಒಂದು ಎರಡು ವಾರ ಆದ್ಮೇಲೆ ಆ, ನಮ್ಮ ನಮ್ಮ ಕಾಂಟ್ಯಾಕ್ಟ್ ನ ರಘು ಸರ್ ಹತ್ರ ತಗೊಂಡು, ಸರ್ ಒಂದ್ ಸಿನಿಮಾ ಮಾಡೋಣ ಅಂತ ಹೇಳಿದಾಗ ಒಂದ್ ಎರಡು ಕತೆ ಇತ್ತು ಅವರಿಗೆ ಅಂತಾನೆ ನಾನು ಒಂದ್ ಎರಡು ಕತೆ ಆ, ಹೇಳಿದಾಗ ಅವ್ರಿಗೆ ಈ ಕತೆ ತುಂಬಾ ಇಷ್ಟ ಆಯ್ತು. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಅದೇ ಬೆಳಗ್ಗೆ ಮಾತಾಡ್ತಾ ಇದ್ವಿ, ಆರ್ ಪಿ ಸಿ ಲೇಔಟ್ ಒಂದು ಕೆಫೆ ಡೇ ಅಲ್ಲಿ ಸಿಕ್ಕ ಆ, ಒಂದು ಭೇಟಿ ಇವಾಗ ಮಹಾಲಕ್ಷ್ಮಿ ಲೇಔಟ್ ದೇವಸ್ಥಾನ ತನಕ ಬಂದಿದ್ವಿ. ತುಂಬಾ ಒಳ್ಳೆ ಜ- ಆ, ತುಂಬಾ ದೊಡ್ಡ ಜವಾಬ್ದಾರಿ ಇದೆ, ತುಂಬಾ ಒಂದು ಗಟ್ಟಿ ಕತೆ.
ಆ, ನಾವು ಶಾಕಾಹಾರಿಗೆ ಹೆಂಗೆ ಇಡೀ ಚಿತ್ರರಂಗ ಆಗಿರ್ಬೋದು, ಮತ್ತೆ ಆಮೇಲೆ ಆ, ನಮ್ಮ ಆ, ಕನ್ನಡ ಆಡಿಯನ್ಸ್ ಆಗಿರ್ಬೋದು ಹೆಂಗೆ ಸಪೋರ್ಟ್ ಮಾಡಿದ್ವಿ, ಆದ್ರೆ ಎಲ್ಲಾ ಸಪೋರ್ಟ್ ಇದೆ ನಮಗೆ ಎರಡು ಪಟ್ಟು ಸಿಗ್ಬೇಕಾಗತ್ತೆ. Thank you so much. ಮತ್ತೆ ಮುಖ್ಯವಾಗಿ ಆ, geetha pictures ಮತ್ತೆ ಶಿವಣ್ಣ ಸರ್ ಮತ್ತೆ ಗೀತಾ ಶಿವರಾಜ್ಕುಮಾರ್ ಮೇಡಮ್, ನಾನು ಎಷ್ಟು ಆಭಾರಿಯಾಗಿದ್ದೀನಿ ಅಂತ ನಾವು ಮಾತಲ್ಲಿ ಹೇಳಕ್ ಆಗಲ್ಲ. ಅಂದ್ರೆ ಈ ತರದ ಒಂದು ಅವಕಾಶ ಒಬ್ಬ ಹೊಸ ನಿರ್ದೇಶಕನಿಗೆ ಸಿಗೋದಿದೆಯಲ್ಲ, ತುಂಬಾ ಜನರ ಕನ್ಸಾಗಿರುತ್ತೆ. ಆ ಕನಸು ನಮಗೆ ಕೊನೆ ತನಕ ಇರುತ್ತೆ. ಮತ್ತೆ ಆಮೇಲೆ ಇದು ಕೊನೆ ತನಕ ಹೇಳಕ್ ಇರಕ್ಕಾಗಲ್ಲ. ಇದು ಅಂದ್ರೆ ನಾವು ಈ ಒಂದು ಎಕ್ಸ್ಪೀರಿಯನ್ಸ್ ನ ನಾವು ಕೊನೆ ತನಕನೂ ಹೇಳಕ್ಕಾಗಲ್ಲ. Thank you so much. Thank you ma'am. Thank you sir. Thank you so much. ಇಲ್ಲ, ನಾವು ಇದ್ರ ಜೊತೆ ಇನ್ನೊಂದು ಪೋಸ್ಟರ್ ಬಿಟ್ಟಿದೀವಿ, ಅಂದ್ರೆ ರೆಡ್ ಪೋಸ್ಟರ್. ಅದ್ರಲ್ಲಿ ಆರಾಮಾಗಿ ಕಾಣುತ್ತೆ ಒಬ್ಬ ನಾಯಕ ಕಾಪ್ ಅಂತ. ಅಂದ್ರೆ ಇದು ಆರ್ಮಿ ಬೇಸ್ಡ್ ಏನಲ್ಲ, ಒಂದು ಅಡ್ವೆಂಚರಸ್ ಕ್ರೈಮ್ ಥ್ರಿಲ್ಲರ್. ಅಂದ್ರೆ ಆ, ಎರಡು ತರಹದ ಒಂದು ಜರ್ನಿ ಇದೆ. ಒಂದು ಕೇಸ್ ಜರ್ನಿ ಇದೆ, ಇನ್ನೊಂದು ಆ, ಒಂದು ಪರ್ಸನಲ್ ಜರ್ನಿ ಇದೆ ಹೀರೋದು. ಎರಡು ಒಂದು ಕ್ಯಾರೆಕ್ಟರ್ ಆಗಿ ನಮಗೆ ಇದು ಇದ್- ಇದ್ರ ಜೊತೆಗೆ ಈ ಪಬ್ಬರ್ ಅನ್ನೋ ಒಂದು ಜಾಗ ಇದೆ ಅಲ್ಲ, ಅದು ಒಂದು ಮೇನ್ ಕ್ಯಾರೆಕ್ಟರ್. ಇದಿಷ್ಟೇ. ಅಂದ್ರೆ ಇದು ನಮ್ಮ ಸಿನಿಮಾ, ಇದಿಷ್ಟೇ ಸದ್ಯಕ್ಕೆ ಹೇಳ್ಬೋದು. ಇನ್ನು ಏ- ಬಹಳ ಹೇಳ್ಬೇಕು ಅನ್ಸುತ್ತೆ, ಬಟ್ ನಾನೇ ಸಪ್ರೆಸ್ ಮಾಡ್ಕೊಂಡಿದ್ದೀನಿ.
ಆ, ಸಂದೀಪ್ ಅವ್ರಿಗೆ, ಆ, ಈ ಸಿನಿಮಾ ಅಂದ್ರೆ ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಅಥವಾ ಇನ್ಸ್ಪೈರ್ಡ್ ಆ ತರ ಏನಾದ್ರು ಕಥೆನಾ ಹೇಗೆ?
ಇಲ್ಲ ಸರ್, ಇದು ಅಂದ್ರೆ ಆ, ನ- ನನ್ನ ಕಲ್ಪನೆನೇ ಇದು. ಅಂದ್ರೆ ಆ ತರದ್ ಯಾವ್ದು ರಿಯಲ್ ಇನ್ಸಿಡೆಂಟ್ ಅಲ್ಲ ಇದು.
ಡೈರೆಕ್ಟರ್, ಶಾಕಾಹಾರಿ ಸಿನಿಮಾ ನೋಡಿದಾಗ ಅಂದ್ರೆ ಗೆಳೆಯರ ಬಳಗನೆ ತೀರಾ ಕಷ್ಟಪಟ್ಟು ಮಾಡಿದಂತ ಸಿನಿಮಾ, ಓಡಾಡ್ಕೊಂಡು ನಿಲ್ಲಿಸಿದಂತ ಸಿನಿಮಾ. ಬಟ್ ಇನ್ನೊಂದು ವೇದಿಕೆ, ದೊಡ್ಡ ವೇದಿಕೆ ಸಿಗ್ತಾ ಇದೆ ಅಂತಂದ್ರೆ ಅದು ಗೀತಾ geetha pictures ಅಂತ ಬಂದಾಗ ಸೊ ಅವ್ರು ಕೊಟ್ಟಂತ ಫ್ರೀಡಮ್ ವಿಚಾರ ಹೇಳಿದ್ದಾರೆ. ಯಾಕಂದ್ರೆ ನೀವು ಮೂರು ಜನ ನಿಂತು ಕೂತಂಗ ಅನ್ಸುತ್ತೆ. ಯಾಕಂದ್ರೆ ದೊಡ್ಡ ಯಾವ್ದೋ ಪ್ರೊಡಕ್ಷನ್ ಹೌಸ್ ಹೋದಾಗ music ಡೈರೆಕ್ಟರ್ ಬೇರೆ ಮಾಡೋದು, ಡಿ ಒ ಪಿ ಬೇರೆ ಮಾಡೋದು ಅಂತ ಯೋಚನೆ ಬರ್ತದೆ. ಬಟ್ ಅದೆಲ್ಲವನ್ನು ಮೀರಿ ನಿಮ್ಮ ತಂಡಕ್ಕೆ ಅವಕಾಶ ಕೊಟ್ಟಿರುವಂತದ್ದು, ಅಷ್ಟು ಫ್ರೀಡಮ್ geetha pictures ಕೊಟ್ಟಿರುವಂತದ್ದು.
ಅಲ್ಲ, ಈ ವಿಷಯಕ್ಕೆ ಹೇಳ್ಬೇಕಂದ್ರೆ ಆ, ಅಂದ್ರೆ ಶಾಕಾಹಾರಿ ನೋ- ನೋಡಿನೇ ನಮಗೆ ಈ ತರದ ಒಂದು ಅವಕಾಶ ಸಿಕ್ಕಿರೋದ್ರಿಂದ ನಮ್ಗೆ ಅದೇ ತಂಡ ಉಳಿಸ್ಕೊಳ್ಳೋದ್ರಲ್ಲಿ ನನಗೆ ತಪ್ಪಿಲ್ಲ ಅಂತ ಅನಿಸ್ತು ಸರ್. ಅದಕ್ಕೆ ನಾನು ಅ- ಅದೇ ತಂಡ ಉಳಿಸ್ಕೊಂಡಿದ್ದು. ಮತ್ತೆ ಇಲ್ಲಿ ಆ, ಅದೇ ಒಂದು ಈಗೇನ್ ನಾವು ಅಲ್ಲೂ ಒಂದು ನಾವು ಮಿಸ್ಟ್ರಿ ಥ್ರಿಲ್ಲರ್ ಅಂತ ಮಾಡಿದ್ವಿ, ಇದು ಒಂದು ಕ್ರೈಮ್ ಥ್ರಿಲ್ಲರ್. ಸೊ ಸ್ಕೇಲ್ ದೊಡ್ಡದಾಗತ್ತೆ, ಮತ್ತೆ ಆಮೇಲೆ ಕೆಲಸಗಳು ಜಾಸ್ತಿ ಆಗತ್ತೆ, ಮತ್ತೆ ಆಮೇಲೆ ನಮ್ಮ ಶೂಟಿಂಗ್ ಡೇಸ್ ಆಗಿರ್ಬೋದು, ಮತ್ತೆ ಓವರ್ ಆಲ್ ಸ್ಕೆಡ್ಯೂಲ್ ಆಗಿರ್ಬೋದು, ಅಂದ್ರೆ ಎಂಟು ಎಂಟು ಕೆಲಸ ನಮಗೆ ಅದು ದುಪ್ಪಟ್ಟು ಮೂರು ಪಟ್ಟು ಆಗತ್ತೆ ಈ ಸಿನಿಮಾದಲ್ಲಿ. ಸೊ ಹಾಗಾಗಿ ನಮಗೆ ಆ, ಕೊನೆ ತನಕ ನಮಗೆ ಟೈಮ್ ಕೊಡೋರಾಗಿರ್ಬೋದು, ಮತ್ತೆ ನಮ್ಮ ವೇವ್ ಲೆಂತ್ಗೆ ಯಾರು ಸೂಟ್ ಆಗ್ತಾರೆ ಅಂತ ಇದೆಯಲ್ಲ, ನಮಗೆ ಆ ಒಂದು ಜರ್ನಿ ನಮಗೆ ಈ ಶಾಕಾಹಾರಿ ತಂಡದಿಂದ ಸಿಕ್ಕಿತ್ತು. ಸೊ ಹಂಗಾಗಿ ಆ ತಂಡ ನಾವು ಅದಕ್ಕೆ ಉಳಿಸ್ಕೊಂಡಿದೀವಿ. ಮತ್ತೆ ಇನ್ನೊಂದು ವಿಷಯ, ನಾನು ಮತ್ತೆ ನಮ್ಮ ಡಿ ಒ ಪಿ ವಿಶ್ವಜಿತ್ ಇದಾರಲ್ಲ, ಒಂದು ಎರಡ್ ಸಾವಿರದ ಹದಿನಾಲ್ಕರಿಂದ ಜೊತೆಗಿರೋರು ನಾವು. ನಮ್ಮಿಬ್ಬರ ಮೊದಲೇ ಸಿನಿಮಾ ಒಂದೇ, ಹಾಗಾಗಿ ಆ ತಂಡ ನಮಗೆ ಕೊನೆ ತನಕ ಇರುತ್ತೆ. ಸೊ ಹಾಗಾಗಿ ಈ ಆಯ್ಕೆ sir.
All the best and ಡೈರೆಕ್ಟರ್ಗೆ.
ಶಾಕಾಹಾರಿ ಸಿನಿಮಾ ಬಗ್ಗೆ ಒಂದ್ ತುಂಬಾ ದೊಡ್ಡ ಭರವಸೆನ ಮೂಡಿಸಿದ್ರಿ ನೀವು ಆ ಸಿನಿಮಾ ಮೂಲಕ. ಬಟ್ ಆ ಝೋನ ತುಂಬಾನೇ ಆ, ವೈವಿಧ್ಯಮಯವಾಗಿತ್ತು ಕೂಡ. ಆ, ರಂಗಾಯಣ ರಘು ಸರ್ನ ನೀವು ತೋರಿಸಿದ ಅದ್ಭುತವಾದ ರೀತಿ ನಿಜಕ್ಕೂ ಶ್ಲಾಘನೀಯ. ಬಟ್ ಇವತ್ತು ಧೀರೇನ್ ಅವ್ರನ್ನ ಹೆಂಗ್ ನೋಡ್ಬೋದು ನಾವು ನೆಕ್ಸ್ಟ್ ಅಂತ ನನ್ಗೊಂದು ಕುತೂಹಲ ಇದೆ. ನೀವು ಕತೆ ಬಿಟ್ಕೊಡಲ್ಲ ಗೊತ್ತು, ಬಟ್ ಸ್ಟಿಲ್ ಅವ್ರದೊಂದು ಪಾತ್ರದ ಬಗ್ಗೆ ಒಂದು ಔಟ್ಲೈನ್ ಹೇಳ್ಬೋದು ಅಂತ ನಂಗೆ ಅನ್ಸ್ತಾ ಇದೆ. ನೀವು ತುಂಬಾ ಆ, ಏನು ಕಾಪಾಡ್ಕೊಂಡು ಇಟ್ಕೊಂಡಿದ್ದೀರಾ, ಕತೆ ಹೇಳ್ಬೇಡಿ, ಬಟ್ ಅವ್ರದೊಂದು ಕ್ಯಾರೆಕ್ಟರ್ ಬಗ್ಗೆ ಒಂದು ಔಟ್ಲೈನ್ ಹೇಳಿ.
ಇಲ್ಲ, ಆಗ್ಲೇ ಹೇಳ್ದಾಗೆ ಇನ್ನೊಂದು ನಾವು ಪೋಸ್ಟ್ ಬಿಟ್ಟಿದ್ವಿ, ಅದ್ರಲ್ಲಿ ಗೊತ್ತಾಗತ್ತೆ ಅವರೊಬ್ರು ಕಾಪ್ ಅಂತ. ಸಿನಿಮಾದಲ್ಲಿ ಒಬ್ರು ಕಾಪ್ ಅಂದ್ರೆ ಆ, ಒಂದು ಗಟ್ಟಿ ಕತೆಗೆ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗಿ ಥ್ರೂ ಔಟ್ ಧೀರೇನ್ ಅವ್ರು ಕಾಣಿಸ್ಕೊಂತಾರೆ ಸಿನಿಮಾದಲ್ಲಿ. ಸಿನಿಮಾ ಒಂದು ನಿಮಗೆ ಒಂದು ಅಪ್ರೋಚ್ ಹೇಳ್ಬೇಕು ಅನ್ನೋದಾದ್ರೆ, ಒಂದು ಸಿನಿಮಾ ಕ್ಯಾರೆಕ್ಟರ್ ಆಗಿ ಒಂದು ಅಂಡರ್ ಪ್ಲೇ ಇಂದ ಸ್ಟಾರ್ಟ್ ಆಗಿ ಇಂಟರ್ವಲ್ ಅಲ್ಲಿ ಒಂದು ಗಟ್ಟಿ ಕ್ಯಾರೆಕ್ಟರ್ ಆಗಿ ಸಿನಿಮಾ ಮುಗಿದ ಮೇಲೆ ಒಬ್ರು ಸ್ಟ್ರಾಂಗ್ ಹೀರೋ ಆಗ್ತಾರೆ ಸಿನಿಮಾದಲ್ಲಿ.
ಓಕೆ, ನೋಡಿ ಇಲ್ಲೂ ಬಿಟ್ಕೊಡ್ತಿಲ್ಲ ನೀವು. Very smart and ಏನೋ ಡಿಪ್ಲೊಮೆಟಿಕ್ ಆನ್ಸರ್ಸ್. ಓಕೆ, ಈಗ ಪಬ್ಬಾರ ಅಂದ ತಕ್ಷಣ ನಮ್ಗೆ ಅದು ನೀವ್ ಹೇಳಿದ್ರಿ ಒಂದ್ ನದಿ ತೀರದ ಹೆಸರು ಅಂತ. ಸೊ ಆ ಕತೆ ಏನಲ್ಲಿ ಇದು ಕೂಡ ಒಂದ್ ಪಾತ್ರ ಆಗುತ್ತೆ ಅಂದ್ರಿ, ಬಟ್ ಅಲ್ಲಿ ನಡೆಯೋ ಒಂದ್ ಘಟನೆ ಅಷ್ಟೇನಾ ಇದು ಹಂಗಾದ್ರೆ?
ಇಲ್ಲ ಇಲ್ಲ, ಸಿನಿಮಾದ ಮೂಲ ಆ ಜಾಗ ಆಗತ್ತೆ.
ಅಷ್ಟೇ, ಅದು ಒಂದ್ ಪಾರ್ಟ್ ಅಷ್ಟೇ, ಇದನ್ನು ಹೇಳಲ್ಲ.
ಹಾ, ಅದು ಪಾರ್ಟ್.
ಎನಿವೇಸ್
ಇಲ್ಲ, ಇದು ಥ್ರಿಲ್ಲರ್ ಸಿನಿಮಾ ಆಗಿರೋದ್ರಿಂದ ಒಂದೊಂದು ಅಂಶನೂ ನಿಮಗೆ ಸಿನಿಮಾಗೆ ಏನೋ ಒಂದು ಕತೆ ಬಿಟ್ಕೊಟ್ಟಂಗ ಆಗತ್ತೆ. ಹಾಗಾಗಿ ನಾವು ತುಂಬಾ ಕೂಲಂಕುಷವಾಗಿ ಯೋಚನೆ ಮಾಡಿ ಮಾತಾಡ್ತಾ ಇದೀವಿ.
ಅಲ್ವಾ? ಓಕೆ, ಪರವಾಗಿಲ್ಲ. All the best, thank you so much.
Geetha pictures ಒಂದು ನಿರ್ಮಾಣ ಸಂಸ್ಥೆಯಿಂದ ಒಂದು ಅವಕಾಶ ಸಿಕ್ಕಿರೋದು ತುಂಬಾ ದೊಡ್ಡ ವಿಚಾರ. ಆ, ನನ್ನ ಮೊದಲನೇ ಸಿನಿಮಾ ಆಕ್ಚುಲಿ ಶಾಕಾಹಾರಿ, ಅದಕ್ಕೂ ತುಂಬಾ ಒಳ್ಳೆ, ಇಡೀ ಸಿನಿಮಾ ಒಂದು ತುಂಬಾ ಒಳ್ಳೆ ಹೆಸರು ಮಾಡಿತ್ತು. ಸೊ ಅದಾಗಿ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡಿದೆ ಭಾವತೀರಯಾನ ಅಂತ. ಅದಾದ್ಮೇಲೆ ಇವಾಗ ಪಬ್ಬಾರ್ಗೆ ಒಂದು ಸಂಗೀತ ನಿರ್ದೇಶನ ಮಾಡುವ ಒಂದು ಅವಕಾಶ ಸಿಕ್ಕಿದೆ. ತುಂಬಾ ಜವಾಬ್ದಾರಿ ಇದೆ. ಆ, ಈ ಅವಕಾಶಕ್ಕಾಗಿ ಆ, ಶಿವಣ್ಣ ಸರ್ಗೂ ಹಾಗೆ ಗೀತಾ ಮ್ಯಾಮ್ಗೆ, ಇಡೀ ಆ, ನಮ್ಮ ನಿರ್ದೇಶಕರಿಗೆ, ಎಲ್ಲ ಇಡೀ ತಂಡಕ್ಕೆ ನಾನು ಮೊದಲನೇದಾಗಿ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ music ವರ್ಕ್ ಈಗಾಗ್ಲೇ ಶುರು ಆಗಿದೆ. ಸಾಂಗ್ಸ್ ಕಂಪೋಸಿಷನ್ ಸ್ಟೇಜ್ ಅಲ್ಲಿ ಇದೆ. ಸಿಚುವೇಶನಲ್ ಸಾಂಗ್ಗಳಿರ್ತವೆ. ಆ, ಹಾಗೆ ಆ, ಒಂದು ಶಾಕಾಹಾರಿನೂ ತುಂಬಾ ಒಂದು ಯುನೀಕ್ ಒಂದು ಅಪ್ರೋಚ್ ನ ಟ್ರೈ ಮಾಡಿದ್ವಿ. ಆ, ಇದ್ರಲ್ಲೂ ಅಷ್ಟೇ ಆ ಕತೆಗೆ ಪೂರಕವಾಗಿ ಬೇಕಾದಂತ ಸಂಗೀತ, ಆ, ಅದನ್ನ ನಾವು ಈಗಾಗ್ಲೇ ಡಿಸ್ಕಸ್ ಮಾಡ್ತಾ ಇದೀವಿ ಇಡೀ ತಂಡ. ಅದನ್ನ ಖಂಡಿತವಾಗ್ಲೂ ಆ, ತುಂಬಾ ಚೆನ್ನಾಗಿ, ತುಂಬಾ ಯುನೀಕ್ ಆಗಿ, ಹೊ- ಹೊಸದಾಗಿ ಏನಾದ್ರೂ ಆ, ಕೊಡ್ಬೇಕು ಅನ್ನೋ ಪ್ರಯತ್ನದಲ್ಲಿ ಇದೀವಿ. Thank you.
ಎಲ್ರಿಗೂ ನಮ- ಎಲ್ರಿಗೂ ನಮಸ್ಕಾರ. ಆ, ಶಾಕಾಹಾರಿಲಿ ತುಂಬಾ ನೀಟಾಗಿ ವಿಜುವಲಿ ಒಂದು ಸಿನಿಮಾನ ನರೇಟ್ ಮಾಡುವಂತ ಆ, ಒಂದು ಟ್ರೈ ಮಾಡಿದ್ವಿ. ಸೊ ಇಲ್ಲೂ ಕೂಡ ಅದನ್ನೇ ಮಾಡ್ತೀವಿ. ಸೊ ಇಲ್ಲಿ ಬೌಂಡ್ರಿ ದೊಡ್ಡದಾಗಿದೆ, ಜವಾಬ್ದಾರಿ ದೊಡ್ಡದಾಗಿದೆ. ಆ, ನಮ್ಮ ಕೆಲಸ ನೋಡಿ ಕೆಲಸ ಕೊಟ್ಟಂತ ಆ, ಶಿವಣ್ಣ ಸರ್ಗೆ ಮತ್ತೆ ಗೀತಾ ಮೇಡಮ್ಗೆ thank you. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗ ರೆಕ್ಕಿ ಎಲ್ಲ ಮುಗಿಸಿದೀವಿ ಆಲ್ಮೋಸ್ಟ್. ಈಗ ಮಡಿಕೇರಿ ಮತ್ತೆ ಹಿಮಾಚಲ್ ಆ, ಒಂದು ಆ ಆ ಭಾಗಗಳಲ್ಲಿ ಶೂಟ್ ಆಗುತ್ತೆ. ಮೇ ಫಿಫ್ಟೀನ್ತ್ ಇಂದ ಶೂಟ್ ಹೋಗ್ತಾ ಇದ್ವಿ. Thank you.